ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಸುಂದರ ಗ್ರಾಮದಲ್ಲಿ ನೂರ ಹತ್ತು ಕುಟುಂಬಗಳು ಇದ್ದು ಸುಮಾರು ನಾನೂರರಿಂದ ಐನೂರು ಜನಸಂಖ್ಯೆ ಇದೆ. ಗ್ರಾಮಕ್ಕೆ ಇಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರು ಇದ್ರೂ ಸಹ ಗ್ರಾಮದಲ್ಲಿ ನೈರ್ಮಲ್ಯ ಹಾಗೂ ಸ್ವಚ್ಛತೆಗಾಗಿ ಸರ್ಕಾರದಿಂದ ಸ್ವಚ್ಛ ಭಾರತ್ ಯೋಜನೆ ಅಡಿ ಲಕ್ಷಾಂತರ ರೂಪಾಯಿ ಬಂದರೂ ಸಹ ತಾಡಿಗೋಳ್ ಪಂಚಾಯಿತಿಯ ಕುಸುಂದರ ಗ್ರಾಮದಲ್ಲಿ ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಗ್ರಾಮದಲ್ಲಿ ಚರಂಡಿಗಳಲ್ಲಿನ ನೀರು ನಿಂತಲ್ಲೇ ಇರೋದ್ರಿಂದ ಒಂದು ಕಡೆ ಸೊಳ್ಳೆಗಳ ಕಾಟ, ರಸ್ತೆಯಲ್ಲಿಯೇ ಹರಿಯುವ ಚರಂಡಿ ನೀರು, ಚರಂಡಿ ನೀರನ್ನ ದಾಟಿಕೊಂಡೇ ಹೋಗಬೇಕಾದ ಪರಿಸ್ಥಿತಿ, ಇನ್ನೊಂದೆಡೆ ಚರಂಡಿ ನೀರು ದುರ್ನಾತ ಹೊಡೆಯುತ್ತಿದ್ದು ಗ್ರಾಮದ ನಾಗರಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ. ಗ್ರಾಮದಲ್ಲಿ ಐದು ವರ್ಷದಲ್ಲಿ ಒಮ್ಮೆ ಮಾತ್ರ ಸ್ವಚ್ಛತೆ ಮಾಡಿದ್ದಾರೆ. ಗ್ರಾಮದಲ್ಲಿ ಎಲ್ಲ ಮನೆಗಳ ಚರಂಡಿಯ ನೀರು ನಮ್ಮ ಮನೆಯ ಬಳಿ ಹಾದು ಹೋಗ್ತಾ ಇದೆ. ಇದರಿಂದ ಚರಂಡಿಯ ನೀರು ರಸ್ತೆಯಲ್ಲಿ ಹರಿತಾ ಇದೆ. ಕೆಲ ಮನೆಗಳು ಚರಂಡಿಯಲ್ಲಿ ಕವರ್ ಹಾಗೂ ಕಸ ಕಡ್ಡಿಗಳನ್ನು ಹಾಕ್ತಾರೆ. ಅನೇಕ ಬಾರಿ ಮನೆಗಳ ಬಳಿ ಸ್ವಚ್ಛತೆ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರೂ ಸಹ ಪುನಃ ಮನೆಗಳ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ತಿಲ್ಲ ಅಂತ ಗ್ರಾಮ ಪಂಚಾಯಿತಿ ಸದಸ್ಯೆ ಪಲ್ಲವಿ ತಿಳಿಸಿದ್ದಾರೆ. ಈ ಹಿಂದೆ ಚರಂಡಿ ಸ್ವಚ್ಛತೆ ಮಾಡಲು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬಂದರು ಚರಂಡಿಯಲ್ಲಿನ ಕಸಕಡ್ಡಿಗಳನ್ನು ಚರಂಡಿಯಿಂದ ಹೊರ ಹಾಕಿದ್ರು. ಮಳೆ ಬಂದು ಪುನಃ ಕಸಕಡ್ಡಿಯು ಚರಂಡಿ ತುಂಬಿ ಹೋಗಿದೆ. ನಾನೇ ಅನೇಕ ಬಾರಿ ಕಟ್ಟಿಗೆಯ ಮೂಲಕ ಕಸಕಡ್ಡಿಯನ್ನ ಹೊರ ಹಾಕಿದ್ದೇನೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯೆ ಪಲ್ಲವಿ ತಿಳಿಸಿದ್ದಾರೆ. ಇನ್ನು ಹಿರಿಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಮಾಡಿ ಗ್ರಾಮದ ಸಮಸ್ಯೆಗಳನ್ನು ಪರಿಹರಿಸುವಂತೆ ಗ್ರಾಮಸ್ಥರು ಪತ್ರಿಕೆಯ ಮೂಲಕ ಮನವಿ ಮಾಡಿದ್ದಾರೆ.